ಇದ್ರ ಬಗ್ಗೆ ನಮ್ಮ ಸರ್ಕಾರ ಭಾಳ ಗಂಭೀರವಾಗಿ ತಗೊಂಡಿದ್ದೀವಿ. ಈಗಾಗಲೇ ಅದ್ರ ಬಗ್ಗೆ ದೊಡ್ಡ ಎಂಕ್ವೈರಿ ನಡೀತಾ ಇದೆ, ಕ್ರಮ ಆಗ್ತಾ ಇದೆ ಎಲ್ಲ ಹಂತದಲ್ಲೂ.
ಎಲ್ಲ DMN ಚಲುವರಾಯಸ್ವಾಮಿ ಬೈಟ್ ಕೊಡ್ತಾರೆ
ನಿರಂತರವಾಗಿ ನಾವು ಅದ್ರ ಕಡೆ ಗಮನ ಹರಿಸಿರೋದ್ರಿಂದ ಒಬ್ಬ ಎಂಪ್ಲಾಯ್ ಅಂದರೆ ಔಟ್ಸೋರ್ಸ್ ಎಂಪ್ಲಾಯ್ ಅವರು ಇದು ಮಾಡಿದ್ದಾರೆ ಅನ್ನೋದು ರಾತ್ರಿ ಗೊತ್ತಾಗಿ ಹೋಗಿ ಅವ್ರನ್ನ ಅರೆಸ್ಟ್ ಮಾಡಿ ಕೇಸನ್ನ ಹಾಕಿ ಎಲ್ಲ ಥರದ ಕ್ರಮ ಜರುಗಿಸಿದ್ದಾರೆ.
ಬರ್ತಾ ಇದೆಯಾ?
ಅಧಿಕಾರಿಗಳ ಕ್ಯಾಂಪಸ್ಸಲ್ಲೇ ಇದಾಗಿರೋದು ಅಂತ.
ಏನಾಗುತ್ತೆ ಮಾಡ್ತಾ ಇರೋದೆಲ್ಲ ಇವರೇ ತಾನೇ. ಇವ್ರಿಗೆ ಎಷ್ಟು ಕ್ರಮ ತಗೊಂಡ್ರು ಅವರು ಭಯನೇ ಇಲ್ಲ. ಮತ್ತು ಅವರು ಇಲಾಖೆ ಪರ್ಮನೆಂಟ್ ಅಧಿಕಾರಿ ಅಲ್ಲ. ಬಟ್ ಆದರೆ ನಾವು ಈ ವಿಚಾರದಲ್ಲಿ ಯಾವುದೇ ಥರದ ಉದಾಸೀನ ಮಾಡೋ ಪ್ರಶ್ನೆ ಇಲ್ಲ. ಇವತ್ತು ಈ ವ್ಯವಸ್ಥೆನಲ್ಲಿ ನಾವೇನೇ ಕಾನೂನು ಟೈಟ್ ಮಾಡಿದ್ರು, ಕ್ರಮ ತಗೊಂಡ್ರು ಈ ಥರದ ಅನೇಕ ತಪ್ಪುಗಳು ಸಹ ಪದೇ ಪದೇ ಆಗ್ತಾ ಇದೆ, ದುರಂತಗಳು. ಇದಕ್ಕೆ ಜನರು ಸಹ ಸಹಕರಿಸ್ಬೇಕು ಅಂತ ನಾನು ರಿಕ್ವೆಸ್ಟ್ ಮಾಡ್ತೀನಿ. ಈ ಥರದಕ್ಕೆ ಕೋಆಪರೇಟ್ ಮಾಡಬಾರ್ದು ಅಂತ. ಸೊ ಅವ್ರ ಮೇಲೆ ಕ್ರಮ ತಗೊಳ್ಳೋದ್ರಿಂದನೇ ಪೂರ್ತಿ ನಿಲ್ಲಲ್ಲ. ಕ್ರಮ ತಗೊಂಡ್ರು ಅವರು ಪೂರ್ತಿ ನೋಡಿ ಇಷ್ಟು ಇದಕ್ಕಿಂತ ಕಠಿಣವಾದಂಥ ಏನೇ ಕ್ರಮ ತಗೊಂಡ್ರು ಅವ್ರು ಬೆಳಗ್ಗೆ ಎದ್ರೆ ಅದನ್ನೇ ಮಾಡ್ತಾರೆ ಅಂದರೆ, ಸೊ ನನ್ನ ರಿಕ್ವೆಸ್ಟ್ ಈ ರಾಜ್ಯದ ಜನಕ್ಕೆ ಇಂಥ ಒಂದು ಕೃತ್ಯಕ್ಕೆ ಕೈ ಜೋಡಿಸ್ಬಾರ್ದು ಅಂತೇಳಿ ನಾನು ರಿಕ್ವೆಸ್ಟ್ ಮಾಡ್ತೀನಿ.
ಸರ್, ಈ ಬಗ್ಗೆ ಏನಾದ್ರು ಮುಖ್ಯಮಂತ್ರಿಗಳ ಗಮನಕ್ಕೆ ಏನಾದ್ರು
ಬಟ್ ನಾವೇನು
CM ಗಮನಕ್ಕೆ ತಗೊಂಬಂದ್ರ ಇದನ್ನ?
ತಂದ್ರ ಕಠಿಣ ಕ್ರಮ?
CM ಗಮನಕ್ಕೆ ತಂದಿದ್ದೀನಿ. ಅವರು ಸೀರಿಯಸ್ಸಾಗಿ ಕ್ರಮ ತಗೋಬೇಕು ಅಂದರು. ಈಗ ಆಲ್ರೆಡಿ ಕ್ರಮ DC ಅವ್ರಿಗೆ ಹೇಳಿ ಕ್ರಮ ಜರುಗಿಸಿದ್ದೀವಿ. ಬಟ್ ನಾನು ವಿನಯಪೂರ್ವಕವಾಗಿ ವಿನಂತಿ ಮಾಡೋದು ಸಾರ್ವಜನಿಕರಲ್ಲಿ ಸ್ವಲ್ಪ ಕೈ ಜೋಡಿಸ್ಬೇಡಿ ಅಂತ ಭ್ರೂಣ ಹತ್ಯೆಗೆ ಅಂತ.